ಹಾಯ್ ಗಾಯ್ಸ್, ಎಲ್ಲರಿಗೂ ನಮ್ಮ ಶ್ರೀ ಶಿವ್ ವ್ಲಾಗ್ ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತು ನಾನು ಮಾರ್ನಿಂಗೇ ಬೆಳಗ್ಗೆ ಎಲ್ಲ ವಾಕ್ ಮಾಡಿ ಮತ್ತು ಟಿಫನ್ ಎಲ್ಲ ಮಾಡಿ ಶ್ಲೋಕ್ನ ಸ್ಕೂಲಿಗೆ ಬಿಟ್ಟು ನರ್ಸರಿಗೆ ಹೋಗಿದ್ದೆ. ತುಳಸಿ ಗಿಡ ನಂದು ಭಾಳ ಹಾಳಾಗ್ಬಿಟ್ಟಿತ್ತು, ಯಾಕೋ ಗೊತ್ತಿಲ್ಲ ಒಣಗ್ತಿತ್ತು ಭಾಳ. ಸೊ ಅದಕ್ಕೆ ಬೇರೆ ಗಿಡ ತಂದು ಇದು ಮಾಡೋಣ ಅಂತೇಳ್ಬಿಟ್ಟು ಯುಗಾದಿ ಹಬ್ಬನೂ ಬಂತು, ಇನ್ನೊಂದು ನಾಲ್ಕು ದಿನ ಇದೆ. ಸೊ ಅದರಿಂದ ತುಳಸಿ ಗಿಡ ಬೇಕಿತ್ತು ನನಗೆ. ಸೊ ಅದಕ್ಕೆ ನರ್ಸರಿಗೆ ಹೋಗಿದ್ದೆ. ಅದಕ್ಕೆ ಭಾಳ ನೀರು ಹಾಕಿದ್ರೂ ಬೇಗ ನೀರು ಹಾಳಾಗಿಬಿಡುತ್ತೆ, ಹಾಗೆ ಕಡಿಮೆ ನೀರು ಹಾಕಿದ್ರೂ ಹಾಳಾಗಿಬಿಡುತ್ತೆ. ನಿಮ್ಮಲ್ಲಿ ಏನಾದರೂ ಅದ್ರ ಬಗ್ಗೆ ಗೊತ್ತಿದ್ದರೆ ನನಗೆ ಟಿಪ್ಸ್ ಕೊಡಿ. ಹಾಗೆ ಮನೆಗೆ ಬಂದು ಆಮೇಲೆ ನಾನು ಸ್ವಲ್ಪ ಫ್ರಿಜ್ ಕ್ಲೀನ್ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಫ್ರಿಜ್ನ ಕಾಲಿನ್ ಹಾಕಿ ಒರೆಸ್ತೀನಿ ನಾನು. ಹಾಗೆ ಸೈಡ್ಸ್ ಟೇಬಲ್ಸ್ ಎಲ್ಲ ಇರುತ್ತಲ್ಲ, ಸೊ ಅದನ್ನು ಎಲ್ಲ ನಾನು ತೊಳೆದು ಬಿಡ್ತೀನಿ. ತೊಳೆದು ಒಣಗಿಸಿ ಮತ್ತೆ ಅಟ್ಯಾಚ್ ಮಾಡ್ತೀನಿ. ನಂದು ಚಿಕ್ಕ ಫ್ರಿಜ್ಜು, ಭಾಳ ಟೈಮ್ ಹಿಡಿಯೋದಿಲ್ಲ. ಆದರೆ ನಾನು ಮಂತ್ಲಿ ಎರಡು ಸಲ ಆದರೆ ಇಲ್ಲ ಒಂದು ಸಲ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಸೊ ಅದನ್ನು ಕ್ಲೀನ್ ಮಾಡಿ ಮುಗಿಸಿ ಟಿಫನ್ ಮಾಡಿ ಮತ್ತು ಶ್ಲೋಕ್ನ ಸ್ಕೂಲಿಂದ ಕರ್ಕೊಂಬಂದೆ. ಅವನಿಗೆ ಲೆವೆನ್ ಥರ್ಟಿಗೆ ಬಿಡ್ತಾರೆ, ಸೊ ಅಲ್ಲಿಂದ ಕರ್ಕೊಂಬಂದೆ. ಸೊ ಈ ಥರ ಇತ್ತು ಮಾರ್ನಿಂಗ್ ನಂದು. ಹಾಗೆ ಇವತ್ತು ಹಬ್ಬನೂ ಬಂತು, ಸ್ವಲ್ಪ ಶಾಪಿಂಗು ಮಾಡಬೇಕಿತ್ತು. ಹಾಗೆ ಈವ್ನಿಂಗ್ ಪ್ಯಾಕಾಗಿ ನಾನು ಕರ್ಡು ಮತ್ತು ರೆಡ್ ನೆಟಿಲ್ ಆ್ಯಂಡ್ ಪೌಡರ್ ಹಾಕಿ ಅದನ್ನು ಫೇಸ್ ಪ್ಯಾಕಾಗಿ ಯೂಸ್ ಮಾಡಿದೆ ಇವತ್ತು. ಈಗ ಬೇಸಿಗೆ ಇರೋದ್ರಿಂದ ಸ್ವಲ್ಪ ಸ್ಕಿನ್ನು ಭಾಳ ಡ್ರೈ ಆಗುತ್ತೆ. ಸೊ ಇದು ಯೂಸ್ ಮಾಡೋದ್ರಿಂದ ನಿಮಗೆ ಕರ್ಡಲ್ಲಿ ಮಾಯಿಶ್ಚರ್ ಇರುತ್ತೆ. ಸೊ ನಿಮಗೆ ಫೇಸು ಮಾಯಿಶ್ಚರೈಸ್ ಆಗಿರುತ್ತೆ ಸ್ವಲ್ಪ ಹೊತ್ತು, ಅಂದರೆ ಒನ್ ಟೂ ಡೇಸ್ ಮೇಂಟೈನ್ ಆಗುತ್ತೆ. ಈಗ ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದು ಗಾಯ್ಸ್. ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಅಂದರೆ ಐಸ್ ಕ್ಯೂಬ್ಸ್ ಯೂಸ್ ಮಾಡ್ತೀನಿ ಸಾಯಂಕಾಲ ಒಂದು ಸ್ವಲ್ಪ ಹೊತ್ತು. ಥರ ಗ್ಲೋ ಆಗುತ್ತೆ ಸ್ವಲ್ಪ, ಓಕೆ, ಚೆನ್ನಾಗೇ ಕಾಣುತ್ತೆ, ಸ್ವಲ್ಪ ಫ್ರೆಶ್ ಆಗಿ ಇರುತ್ತೆ ಫೇಸು. ಸೊ ಈಗ ಇದು ಮುಗಿಸ್ಕೊಂಡು ರೆಡಿಯಾಗಿ ಶ್ಲೋಕಿಗೆ ಯುಗಾದಿ ಹಬ್ಬಕ್ಕೆ ಒಂದು ಬಟ್ಟೆ ತರೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಕುರ್ತಿ ಏನಾದ್ರು ತೊಗೊಳೋಣ ಅಂತ ಹೇಳ್ಬಿಟ್ಟು. ಇನ್ನೂ ನಮ್ಮವ್ರು ಆಫೀಸಿಂದ ಬಂದಿಲ್ಲ, ಆಫೀಸಿಂದ ಬಂದಮೇಲೆ ಹೋಗಬೇಕು ಆರೂವರೆ ಮೇಲೆ. ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ. ಹೀಗೆ ಮಾವಿನಕಾಯಿ ಸೀಸನು ಬಂದಿತ್ತು. ಸೊ mango milkshake ಮಾಡೋಣ ಅಂತ ಹೇಳ್ಬಿಟ್ಟು ಈವ್ನಿಂಗು ನಾನು mango milkshake ಮಾಡ್ತಿದ್ದೆ. ಸ್ವಲ್ಪ ಮಾವಿನ ಹಣ್ಣು ಕಟ್ ಮಾಡಿಕೊಂಡು ಯಾವುದಾದ್ರೂ ಬಟರ್ ಸ್ಕಾಚ್ ಐಸ್ ಕ್ರೀಮು ಅದನ್ನು ಹಾಕ್ಕೊಂಡು ಸ್ವಲ್ಪ ಐಸ್ ಕ್ರೀಮು ಹಾಗೆ ಮಾವಿನ ಹಣ್ಣು, ಸ್ವಲ್ಪ ತಣ್ಣಗಿರೋ ಹಾಲು, ಬಿಸಿ ಹಾಕಬೇಡಿ, ತಣ್ಣಗಿರೋ ಹಾಲನ್ನ ಹಾಕ್ಕೊಂಡು ಮಿಲ್ಕ್ ಶೇಕ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಈಗ ಬೇಸಿಗೆಗೆ ತಣ್ಣಗೆ. ನಮಗೇನಾದ್ರು ತಣ್ಣಗೆ ಕುಡಿಬೇಕು ಅನ್ನಿಸ್ತಿರುತ್ತೆ ಈಗ ಬೇಸಿಗೆಲಿ. ಸೊ ಅದರಿಂದ ನಾನು ಈವ್ನಿಂಗ್ ಇದನ್ನು ಮಿಲ್ಕ್ ಶೇಕ್ ಮಾಡಿಕೊಟ್ಟೆ ನಮ್ಮವ್ರಿಗೂ. ನಾವು ಬಂದಿದ್ದರು ಆಲ್ಮೋಸ್ಟ್ ಅವ್ರ ಆಫೀಸಿಂದ, ಸೊ ಅದಕ್ಕೆ ರೆಡಿ ಮಾಡ್ತಿದ್ದೆ ನಾನು. ಇದಕ್ಕೆ ಆಮೇಲೆ ಗ್ಲಾಸ್ಗೆ ಅದನ್ನು ಮಿಲ್ಕ್ ಶೇಕ್ ರೆಡಿ ಆದಮೇಲೆ ಸ್ವಲ್ಪ ಐಸ್ ಕ್ರೀಮು ಹಾಗೆ ಮಾವಿನ ಹಣ್ಣಿನ ತುಂಡುಗಳು ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಬೇಕಾದ್ರೆ ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು. ಭಾಳ ರುಚಿಯಾಗಿರುತ್ತೆ ನಿಮಗೆ. ಅದು ಮುಗಿಸ್ಕೊಂಡು ನಾವು ಆವತ್ತು ಥರ್ಸ್ಡೇ ಈವ್ನಿಂಗು ನಾನು ದೇವಸ್ಥಾನಕ್ಕೆ ಹೊರಟೆ. ಬಾಬಾ ಟೆಂಪಲ್ಗೆ ಹೋಗ್ತೀವಿ ಪ್ರತಿ ವಾರ, ಮಿಸ್ ಮಾಡ್ದಿರಾ. ನಮ್ಮದು ಡೇಟ್ ಇದ್ದಾಗ ಬಿಟ್ಟರೆ ಬೇರೆ ಯಾವತ್ತೂ ಮಿಸ್ ಮಾಡೋದಿಲ್ಲ. ಮನ್ಸಿಗೆ ಭಾಳ ನೆಮ್ಮದಿ ಸಿಗುತ್ತೆ. ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ದೇವ್ರ ಹತ್ರ ಶೇರ್ ಮಾಡ್ಕೋಬೇಕು ಅಂತಾರೆ. ಬಟ್ ನನಗಂತೂ ನಾನು ಮದುವೆಗೆ ಮೊದಲಿಂದಾನು ನಾನು ಏನಾದರೂ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಅದು ದೇವಸ್ಥಾನಕ್ಕೆ ಹೋಗಿ ಬಂದರೆ ನನಗೆ ಎಲ್ಲ ಸಾಲ್ವ್ ಆಗುತ್ತೆ ಅನ್ನೋದೊಂದು ನಂಬಿಕೆ ನನಗೆ. ಸೊ ಅದರಿಂದ ನನಗೆ ಭಾಳ ಖುಷಿ ಕೊಡುತ್ತೆ ಬಾಬಾ ದೇವಸ್ಥಾನಕ್ಕೆ ಹೋಗೋದು. ಸೊ ನಾನು ಪ್ರತಿ ವಾರ ಆದಷ್ಟು ನಾನು ಹಾವೇರಿಲಿದ್ದರೆ ಒಂದು ವಾರನೂ ಮಿಸ್ ಮಾಡ್ದಿರ ಹೋಗ್ತೀವಿ ನಾವು. ಭಾಳ ಚೆನ್ನಾಗಿ ಅನಿಸುತ್ತೆ, ಅದೇನೋ ಪಾಸಿಟಿವ್ ವೈಬ್ಸು ಸಿಗುತ್ತೆ ನನಗೆ ದೇವಸ್ಥಾನಕ್ಕೆ ಹೋಗಿ ಬಂದರೆ. ನನಗೆ ಬಾಬಾ ನೋಡಿದ್ರೆ ಭಾಳ ಇಷ್ಟ. ಸೊ ಅದರಿಂದ ನಾನು ಅದನ್ನು ಭಾಳ ದಿನದಿಂದ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ಹಾಗೆಯೇ ದೇವಸ್ಥಾನದಲ್ಲಿ ಎಲ್ಲ ಮುಗಿಸ್ಕೊಂಡು ನಾವು ಆ ಶ್ಲೋಕಗೆ ಕುರ್ತಾ ತರೋಣ ಯುಗಾದಿ ಹಬ್ಬಕ್ಕೆ ಅಂತೇಳ್ಬಿಟ್ಟು shopping ಹೋಗಿದ್ರಿ. ಇಲ್ಲೇ ಹಾವೇರಿಲಿ ಕಲಾನಿಕೇತನ್ ಅಂತ ಒಂದು ಟ್ರೆಡಿಷ್ನಲ್ ವೇರಲ್ಲಿ ಪರವಾಗಿಲ್ಲ, ಚೆನ್ನಾಗಿದೆ. ಸೊ ಅದಕ್ಕೆ ನಾನು ಅದನ್ನು ನೋಡೋಣ ಅಂತ ಹೇಳಿ ಹೋಗಿದ್ದೆ. ಬಟ್ ಶ್ಲೋಕದ್ದು ಸೈಜ್ ಸಿಗಲಿಲ್ಲ. ಇದು ನಾನು ನಿಮಗೆ ತೋರಿಸ್ತಿರೋದು ಇದು ನಾಲ್ಕನೇ ಸೈಜು, ಮೀನ್ಸ್ ಫೋರ್ ಇಯರ್ಸ್. ಇದಕ್ಕೆ ಭಾಳ ದೊಡ್ಡದನ್ಸು, ಬಟ್ ಏನು ಸ್ಟೈಲ್ಸೇ ಇರಲಿಲ್ಲ, ಒಂದು ಎರಡು ಇತ್ತು. ಸೊ ಅದಕ್ಕೆ ಬೇಡ ಅಂತೇಳ್ಬಿಟ್ಟು ಅಲ್ಲಿಂದ ಬೇ ಓಕೆ ಬೇರೆ ಕಡೆ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಬಂದೆ. ಆದರೆ ಅಲ್ಲಿ ನಾನು ನೋಡಿದಾಗ ನನಗೊಂದು ಡಿಸೈನರ್ ಕುರ್ತಿ ಭಾಳ ಇಷ್ಟ ಆಯಿತು. ನಾನು ಯುನೀಕಾಗಿ ಅನ್ನಿಸ್ತು ಸ್ವಲ್ಪ ನನಗೆ. ನಾನು ಇಲ್ಲಿ ತೋರಿಸ್ತೀನಿ ನಿಮಗೆ ಈ ವಿಡಿಯೋಲಿ. ನಾನು ಈಗ ಈ ವಿಡಿಯೋಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ನಾನು ತೊಗೊಂಡಿದ್ದು. ಇದು cost two thousand five hundred ಹೇಳಿದ್ರು, ಡಿಸ್ಕೌಂಟ್ ಹೋಗಿ ಟೂ ತೌಸಂಡ್ ಫೋರ್ ಹಂಡ್ರೆಡ್ ಆಯಿತು. ಭಾಳ ಚೆನ್ನಾಗಿ ಅನ್ನಿಸ್ತು ಒಂಥರ ಲೈಕ್ ಕಾರ್ಡ್ ಸೆಟ್ ಅಂತಾರಲ್ಲ, ಈಗೆಲ್ಲ ಭಾಳ ಟ್ರೆಂಡಿಯಲ್ಲಿದೆ. ಸೊ ಅದಕ್ಕೆ ಡಿಸೈನ್ ನಂಗೆ ತುಂಬ ಎಂಬ್ರಾಯ್ಡ್ರಿ ವರ್ಕ್ ಇತ್ತು. ಮತ್ತು ಎಲ್ಲ ಫ್ಯಾನ್ಸಿ ಸ್ಯಾರೀಸು ಅದೆಲ್ಲ ಸಿಗುತ್ತೆ ಇಲ್ಲಿ, ತುಂಬ ಚೆನ್ನಾಗಿತ್ತು ಫ್ಯಾನ್ಸಿ ಸ್ಯಾರೀಸ್ ಕೂಡ. ನಾನೂ ಹಾವೇರೀಲಿ shopping ಮಾಡೋದು ಭಾಳ ಕಡಿಮೆ, ಆದರೆ ನಾನು ಯಾವಾಗಾದರೂ ಅರ್ಜೆಂಟ್ ಇದ್ದಾಗ ತೊಗೊಳ್ಳೇಬೇಕು ಅನ್ನೋವಾಗ ನಾವು ತೊಗೊತೀನಿ. ನಮ್ಮ ಶ್ಲೋಕ್ ಆ್ಯಕ್ಚುಲಿ ಮಲಗಿಬಿಟ್ಟಿದ್ದ, ಅವ್ನು ನಿದ್ದೆಲಿದ್ದ. ಮತ್ತು ಅದನ್ನು ಮುಗಿಸ್ಕೊಂಡು ಬೇಬಿ ಹಗ್ಗಿಗೆ ಹೋಗಿದ್ರಿ. ಹೋಗಲಿ ಬೇಬಿ ಹಗ್ಗಲ್ಲಿ ನಾವು ಕುರ್ತಾ ಸೆಟ್ಟು ನೋಡೋಣ ಅಂತ ಹೇಳಿಬಿಟ್ಟು ಅಲ್ಲಿಯೂ ಕಲೆಕ್ಷನ್ಸ್ ಇತ್ತು ಅಲ್ಲಿ. ಆ್ಯಕ್ಚುಲಿ ನಾವು ಲಾಸ್ಟ್ ಟೈಮ್ ಹೋದಾಗ ಭಾಳ ಕಲೆಕ್ಷನ್ಸ್ ಇತ್ತು. ಈ ಟೈಮಲ್ಲಿ ನಂಗೆ ಸ್ವಲ್ಪ ಕಡಿಮೆ ಅನ್ನಿಸ್ತು, ಬಟ್ ಚೆನ್ನಾಗಿತ್ತು ಕಲೆಕ್ಷನ್ಸು. ಅದೇ ಆದಷ್ಟು ನಾನು ಯಾವುದು ಯೂನಿಕಾಗಿ ಅವನ ಹತ್ರ red and almost dark gold colour kurti ಇದೆ, ಒಂದು ತ್ರೀ ಪೇರ್ಸ್ ಇದೆ ಆಲ್ರೆಡಿ, ಬಟ್ ಅದು ಚಿಕ್ಕದಾಗಿತ್ತು. ಸೊ ಶ್ಲೋಕಲ್ಲಿ ಮಂಡೇ ಸ್ಕೂಲಲ್ಲಿ ಅವನಿಗೆ ಯುಗಾದಿ ಹಬ್ಬ ಸೆಲೆಬ್ರೇಷನ್ ಇದೆ ಶ್ಲೋಕ್ಗೆ. ಸೊ ಅದಕ್ಕೋಸ್ಕರ ಅವನಿಗೆ ಎತ್ನಿಕ್ ಡ್ರೆಸ್ ಹಾಕಿ ಕಳಿಸ್ರಿ ಅಂತ ಹೇಳಿದರು ಅವ್ರ ಮೇಡಮ್ಮು. ಸೊ ಆಗಲಿ ನನ್ನ ಹತ್ರ ಇತ್ತು, ಆದರೂ ನಾನು ಹಬ್ಬಕ್ಕೆ ಮಗುಗೆ ನಮ್ಮ ಕಡೆ ಅಂದರೆ ನಮ್ಮ ದಕ್ಷಿಣ ಕರ್ನಾಟಕದ ಕಡೆ ನಾವು ಯುಗಾದಿ ಹಬ್ಬಕ್ಕೆ ಹೊಸ ಬಟ್ಟೆ ಕೊಡಿಸ್ತೀವಿ ಮಕ್ಕಳಿಗೆ, ಅದಕ್ಕೋಸ್ಕರ ಅವನಿಗೆ ತೊಗೊಳೋಣ ಅಂತಲೇ ಹೋಗಿದ್ರಿ ನಾವು. ಅವನು ಅಲ್ಲೆಲ್ಲ ನೋಡಿ ಎಲ್ಲ ಸಾಮಾನು ನೋಡ್ತಿದ್ದ. ಈಗ ಇದನ್ನು ಟ್ರಯಲ್ ಮಾಡಿದರೆ ಇದು ಭಾಳ ಮುದ್ದಾಗಿ ಕಾಣ್ತಿತ್ತು ಇವನಿಗೆ. ಸೊ ಅದನ್ನೇ ಇದನ್ನೇ ಫೈನಲ್ ಮಾಡಿದ್ರಿ. ಇದು ಬೇಬಿ ಆಗಲಿ ಸಿಲ್ಕ್ ಕುರ್ತಾ ಇದು. ಸೊ ಅದರಿಂದ ಸ್ವಲ್ಪ ಕಾಸ್ಟ್ ಆಯಿತು. And one nine double nine thousand nine ninety nine ಆಯ್ತಿದು. ಆಮೇಲೆ ಸ್ವಲ್ಪ ಹಬ್ಬಕ್ಕೆ ಗ್ರಾಸರಿ ತೊಗೊಳಕ್ಕೆ ಹೋಗಿದ್ದೆ, ಎಣ್ಣೆ, ಬೇಳೆ, ಹೋಳಿಗೆ ಮಾಡೋದಕ್ಕೋಸ್ಕರ ಒಬ್ಬಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಗೈಸ್, ನಾನು ಬೆಳಗ್ಗೆ ದೋಸೆಗೆ ಅಂದ್ಬಿಟ್ಟು ನಾಳೆ ಸಂಡೇ, ಸೊ ಅದಕ್ಕೆ ನಾನು ದೋಸೆ ಅಕ್ಕಿ ನೆನೆ ಹಾಕಿದ್ದೆ. ಸೊ ಅದನ್ನು ರುಬ್ಕೊತಾ ಇದ್ದೀನಿ ಈಗ ನಾನು. ಮತ್ತು ಇದಕ್ಕೆ ನಾನು ಕಡಲೆಬೇಳೆ, ಅವಲಕ್ಕಿ ಹಾಗೆ ಉದ್ದಿನಬೇಳೆ ಹಾಕಿದ್ದೀನಿ. ಬೆಳಗ್ಗೆ ನೆನೆಸಿದ್ದು ನಾನು. ಸೊ ಈಗ ನಾನು ನುಣ್ಣಗೆ ಅದನ್ನು ಮಾಡಿ ನಿಮಗೆ ಇಟ್ಟು ತೋರಿಸ್ತೀನಿ. ಇದೊಂದು ಸಿಕ್ಸ್ ಟು ಸೆವೆನ್ ಅವರ್ಸ್ ನೆನೆಸಿದ್ರೆ ಸಾಕು. ಈಗ ಬೇಸಿಗೆ ಅಲ್ಲ, ಸೊ ಬೇಗ ಫರ್ಮೆಂಟೆಡ್ ಆಗಿಬಿಡುತ್ತೆ. ಸೊ ಬೆಳಗ್ಗೆ ಕ್ರಿಸ್ಪಿಯಾಗಿ ದೋಸೆ ಮಾಡ್ಕೋಬೋದು ಈಸಿಯಾಗಿ ಬೆಳಗ್ಗೆ. ಸೊ ಸಂಡೇ ಇದ್ದಾಗ ನಾನು ಈ ಥರ ಏನಾದರೂ ಒಂದು ಸ್ಪೆಷಲ್ ಅಂತೇನಿಲ್ಲ, ಏನಾದರೂ ಒಂದು ಫರ್ಮೆಂಟೆಡ್ ಮಾಡ್ತಿರ್ತೀನಿ. ಸೊ ಈಗ ಪ್ರೋಸೆಸ್ ನೋಡೋಣ. ಅದನ್ನು ಮಿಕ್ಸಿ ಮಾಡ್ಕೊತೀನಿ ನಾನೀಗ, ಗ್ರೈಂಡ್ ಮಾಡ್ಕೊತೀನಿ.
ಈಗ ಅಕ್ಕಿ ಆಯಿತು, ಉದ್ದಿನಬೇಳೆ ಮಾಡ್ತಾಯಿದ್ದೀನಿ. ನಾನು ನಾಲ್ಕು ಲೋಟ ಅಕ್ಕಿಗೆ ಎರಡೂವರೆ ಲೋಟ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಇಡೀ ಅಕ್ಕಿ ಅಕ್ಕಿ ಬಂದು ಸಾರಿ ಒಂದು ಇಡೀ ಅವಲಕ್ಕಿ ತೊಗೊಂಡಿದ್ದೀನಿ, ಸ್ವಲ್ಪ ಕಡಲೆಬೇಳೆ ತೊಗೊಂಡಿದ್ದೀನಿ. ಹಾಂ ಗೈಸ್, ಈಗ ನೈಟು ದೋಸೆ ಹಿಟ್ಟು ಕೂಡ ರೆಡಿ ಆಯಿತು. ಸೊ ಇನ್ನೇನಿಲ್ಲ, ಊಟನೂ ಆಯಿತು. ಸೊ ಮಲಗಬೇಕು ಇನ್ನು. ಬೆಳಗ್ಗೆ ಸಂಡೇ, ನೆಕ್ಸ್ಟ್ ಡೇ ಸಂಡೇ ಇತ್ತು ಆ್ಯಕ್ಚುಲಿ, ಅದಕ್ಕೋಸ್ಕರನೇ ದೋಸೆಗೆ ಹಾಕಿದ್ದೆ ನಾನು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನು ಮುಂದಿನ ವೀಡಿಯೋಸಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಸಪೋರ್ಟು ಬೇಕು. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.